ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಕಾವೇರಿಗೆ ಲಗಾಮ ಹಾಕೋದಕ್ಕೆ, ಇಲ್ಲಿ ಕಾವೇರಿಯನ್ನು ಅಂತ್ಯಗೊಳಿಸೋದಕ್ಕೆ ಮಹಾಯಾಗಕ್ಕೆ ಸಿದ್ಧವಾಗ್ಬಿಟ್ರ. ಇಲ್ಲಿ ಕೀರ್ತಿಗೆ ಪ್ರಜ್ಞೆ ಬಂತ, ಲಕ್ಷ್ಮಿ ಖುಷಿ ಆಗತ್ತೆ. ಯಾಕೆ ಲಕ್ಷ್ಮಿನೇ ಕೀರ್ತಿ ಪಾಲಿನ ಆಪದ್ ಬಾಂಧವಳಾದ್ಲ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರನ್ನ ದೂರ ಮಾಡಬೇಕು ಅನ್ನೋದು ಕಾವೇರಿ ಇಂಟೆನ್ಷನ್. ಅದೇ ಕಾರಣಕ್ಕೋಸ್ಕರ ಸಾಗರಿ ಜೊತೆ ವೈಷ್ಣವ್ಗೆ ಮದುವೆ ಫಿಕ್ಸ್ ಮಾಡಿದ್ದಾರೆ. ಆದರೆ ಪಾಪ ಕಾವೇರಿಗೆ ಗೊತ್ತಿಲ್ಲ, ಸಾಗರಿನ ಕಾವೇರಿ ಹತ್ರ ಪ್ರಪೋಸಲ್ ಬರೋ ಹಾಗೆ ಮಾಡಿದ್ದು ವೈಷ್ಣವ್ ಅಂತ. ವೈಷ್ಣವ್ಗೆ ತನ್ನಮ್ಮ ತುಂಬ ನಟೋರಿಯಸ್ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಕಾವೇರಿಗೆ ಕೆಟ್ಟ ತೋಡೋಕೆ ಇಲ್ಲಿ ವೈಷ್ಣವ್ ದೊಡ್ಡ ಮಹಾ ಪ್ಲಾನನ್ನೇ ಮಾಡಿದ್ದಾರೆ. ಆದರೆ ಕಾವೇರಿಗೆ ಇದು ಯಾವುದರ ಸುಳಿವು ಕೂಡ ಇಲ್ಲ. ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಎಂಗೇಜ್ಮೆಂಟ್ಗೆ ಬರಬಾರ್ದು, ಎಂಗೇಜ್ಮೆಂಟ್ ಟೈಮಲ್ಲಿ ಇದ್ದರೆ ಏನಾದರೂ ಎಡ್ವರ್ಟ್ ಆಗ್ಬೋದು, ಎಂಗೇಜ್ಮೆಂಟ್ನ ಬಂದು ನಿಲ್ಲಿಸ್ಬೋದು ಅಂತ ಯೋಚನೆ ಮಾಡಿದಂಥ ಕಾವೇರಿ ಇಲ್ಲಿ ಚ ಚಿಂಗಾರಿಗೆ ಹೇಗಾದರೂ ಮಾಡಿ ಅವಳು ಬರ್ದಿರೋ ಹಾಗೆ ಮಾಡು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ಚಿಂಗಾರಿ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸ್ತಾರೆ. ಆ ಒಂದು ವಿಷಯನ ಕಾವೇರಿಗೆ ಹೇಳಿದಾಗ ಕಾವೇರಿ ಫುಲ್ ದಿಲ್ ಖುಷಿ ಆಗ್ಬಿಡ್ತಾರೆ. ಇಲ್ಲಿ ಸುಬ್ಬಿನ ನೀನೇ ಹೋಗಿ ಅವ್ರ ಹತ್ರ ಇರು ಅಂತ ಹೇಳಿ ಹೇಳಿದ್ರಂತ ಚಿಂಗಾರಿ ಲಕ್ಷ್ಮಿ ಬಳಿಗೆ ಹೋಗ್ತಿದ್ದಾರೆ. ಅದೇ ಟೈಮಲ್ಲಿ ಕೀರ್ತಿ ಕೂಡ ಅವರನ್ನು ಫಾಲೋ ಮಾಡ್ತಾರೆ. ಯಾಕಂದರೆ ಕೀರ್ತಿಗೆ ಗೊತ್ತಾಗ್ಬಿಡತ್ತೆ ಕಾವೇರಿ ಮತ್ತು ಚಿಂಗಾರಿ ಇಬ್ರು ಕೂಡ ಸೇರಿಕೊಂಡು ಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ದಾರೆ ಅಂತ. ಅದೇ ಕಾರಣಕ್ಕೆ ಅವ್ರದ್ದೇ ಕಾರಿ ಡಿಕ್ಕಿನಲ್ಲಿ ಕುತ್ಕೊಂಡಿದ್ದೆ ಚಿಂಗಾರಿ ಹೋಗಿರೋ ಜಾಗಕ್ಕೆ ಕೀರ್ತಿ ಕೂಡ ಹೋಗ್ತಾಳೆ. ಅಲ್ಲಿ ಲಕ್ಷ್ಮಿ ಜೊತೆ ರೌಡಿಗಳು ಇರುವುದನ್ನು ನೋಡಿದಂಥ ಕೀರ್ತಿಗೆ ಗೊತ್ತಾಗ್ಬಿಡತ್ತೆ, ಹೇಗಾದರೂ ಮಾಡಿ ಲಕ್ಷ್ಮಿನ ಕಾಪಾಡಬೇಕು, ಇಲ್ಲ ಅವಳು ತುಂಬ ತೊಂದರೆಲಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಅಲ್ಲಿ ರೌಡಿಗಳಿಗೆ ಹೊಡೆದದ್ದೆ ಲಕ್ಷ್ಮಿನ ಬಿಡಿಸ್ಕೋತಾಳೆ ಇಲ್ಲಿ ಕೀರ್ತಿ. ಇದನ್ನೆಲ್ಲ ಮಾಡಿದ್ದು ಕಾವೇರಿ ಮತ್ತು ಸುಬಿ ಇಬ್ಬರು ಕೂಡ ಮಾತನಾಡ್ಕೋತಾ ಇತ್ತು. ಅದನ್ನು ಕೇಳಿಸ್ಕೊಂಡು ನಾನು ಅವ್ರದ್ದೇ ಕಾರ್ ಡಿಕ್ಕಿಲಿ ಬಂದೆ ಅಂತ ಹೇಳ್ತಾಳೆ. ಅದರ ನಡುವೆ ಸುಬ್ಬಿ ಎಂಟ್ರಿ ಕೊಡ್ತಾರೆ. ಅಲ್ಲಿ ಸುಬ್ಬು ಆಗಿ ಎಂಟ್ರಿ ಆಗಿರೋದ್ರಿಂದ, ಗಂಡನ ವೇಷನ ಧರಿಸಿರೋದ್ರಿಂದಾಗಿ ಇಲ್ಲಿ ಕೀರ್ತಿಗೆ ಇದು ಸುಬ್ಬು ಅಂಕಲ್ ಅಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಅವತ್ತು ಕೋರ್ಟಿನ ದಿನ ಕೀರ್ತಿ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೆ ಇದೇ ಸುಬ್ಬಿ ಸುಬ್ಬು ಅಂಕಲ್ ವೇಷದಲ್ಲಿ ಬಂದು. ಅದೇ ಕಾರಣಕ್ಕೆ ಸುಬ್ಬು ಅಂಕಲ್ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಲಕ್ಷ್ಮಿ ಇವ್ರು ಯಾರು ಅಂತ ಗೊತ್ತಾ ಅಂತ ಹೇಳಿ ಲಕ್ಷ್ಮಿಗೆ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಬೇಕು ಕೀರ್ತಿ. ಅಷ್ಟರಲ್ಲಿ ಅಲ್ಲಿ ಚಿಂಗಾರಿ ಕೀರ್ತಿ ತಲೆಗೆ ಹೊಡೆದು ಬಿಡ್ತಾರೆ. ಹಾಗಾಗಿ ಕೀರ್ತಿಗೆ ಎಲ್ಲ ನೆನಪುಗಳು ಕೂಡ ಹಾಗೆ ಕಣ್ಮುಂದೆ ಬಂದು ಹೋಗುತ್ತೆ, ಹಳೆಯದೆಲ್ಲ ನೆನಪಾಗ್ಬಿಡುತ್ತೆ. ತಕ್ಷಣ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ. ಇದರಿಂದಾಗಿ ಲಕ್ಷ್ಮಿ ಟೆನ್ಷನ್ ಮಾಡ್ಕೋತಾಳೆ. ಜೋರಾಗಿ ಗೊಂಬೆ ಅಂತ ಚೀರ್ತಿದ್ದಾಗೆ ನಿನ್ನ ಗೊಂಬೆನೂ ಇಲ್ಲ ಏನೂ ಇಲ್ಲ, ನಿನಗೂ ಹೊಡೆದ ತಿಥಿ ಮಾಡೋದಕ್ಕತ್ತ ಅಂತ ಹೇಳಿ ಚಿಂಗಾರಿ ಲಕ್ಷ್ಮಿಗೆ ಹೊಡೆಯೋಕೆ ಹೋದಾಗ ಲಕ್ಷ್ಮಿ ಭದ್ರಕಾಳಿ ಅವತಾರನ ತಾಳಿದ್ದೆ. ಇಲ್ಲಿ ಸುಬ್ಬಲಕ್ಷ್ಮಿಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಸುಬ್ಬಿಗೆ ಹಿಗ್ಗಾಮುಗ್ಗ ಬಾರಿಸಿದ್ರ ಜೊತೆಗೆ ಇಲ್ಲಿ ತಲೆಗೆ ಬಡ್ತದೆ, ಸುಬ್ಬಿ ಕೂಡ ಪ್ರಜ್ಞೆ ತಪ್ತಾರೆ. ಅಲ್ಲಿ ವಿಗ್ ಹಾಕಿರೋ ರೀತಿ ಅನ್ಸುತ್ತೆ ಲಕ್ಷ್ಮಿಗೆ. ಫೋನ್ ಕೂಡ ಇರುತ್ತೆ. ಅದನ್ನು ನೋಡ್ದ ನಿಜವಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿ ಆಕೆ ವಿಗ್ಗನ್ನ ಓಪನ್ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಕೀರ್ತಿ ಎಚ್ಚರ ಆಗಿದೆ, ಜೋರಾಗಿ ಕಿರ್ಚ್ಕೊಂಡು ಹಾಗೆ ಪ್ರಜ್ಞೆ ತಪ್ಪು ಹೋಗ್ಬಿಡ್ತಾರೆ. ಹಾಗಾಗಿ ಅಲ್ಲಿಂದ ಫೋನನ್ನು ತಗೊಂಡಿದ್ದ ಲಕ್ಷ್ಮಿ ಕೀರ್ತಿನ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಸುಬ್ಬಿಗೆ ಪ್ರಜ್ಞೆ ಬರ್ತಿದ್ದಾಗೆ ಫೋನ್ ಕೂಡ ಕಾಣಿಸ್ತಿಲ್ಲ. ಹುಡುಗರುಗಳು ಕೂಡ ಬರ್ತಾರೆ, ಅವ್ರ ಫೋನಲ್ಲಿ ಕಾವೇರಿಗೆ ಕಾಲ್ ಮಾಡ್ತಾರೆ. ಮೇಡಮ್ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತು ಮೇಡಮ್ಮ, ಲಕ್ಷ್ಮಿ ನನ್ನ ಫೋನು ಎತ್ಕೊಂಡು ಹೋಗ್ಬಿಟ್ಲು ಮೇಡಮ್ಮ, ಕೀರ್ತಿ ಕೂಡ ಬಂದಿದ್ಲು ಅಂತ ಹೇಳ್ತಿದ್ದಾಗೆ ಆ ಕಡೆ ಕಾವೇರಿ ಫುಲ್ ಟೆನ್ಷನ್ ಮಾಡ್ಕೋತಾರೆ. ಆ ಲಕ್ಷ್ಮಿ ಬರೋದಿಲ್ಲ ಎಂಗೇಜ್ಮೆಂಟ್ಗೆ ಹಾಗೆ ಹೀಗೆ ಅಂತ ಖುಷಿ ಆಗಿದ್ರೆ ನೀವು ಮಾಡಿರೋ ಎಡ್ವರ್ಟ್ ಕೆಲಸಕ್ಕೆ ಏನು ಮಾಡ್ತೀನಿ ಅಂತ ಗೊತ್ತಾ? ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನೇ ಹೋಗ್ತೀಯೋ ನಿಮ್ಮ ಹುಡುಗರನ್ನ ಕಳಿಸ್ತೀಯೋ, ಆದರೆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸ್ಕೋಬಾರ್ದು. ಅವಳ ಕತೆ ಮುಗಿದೇ ಇದ್ರೆ ನಿನ್ನ ಕತೆನ ನಾನು ಮುಗಿಸ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಸುಬ್ಬಿಗೆ ಟೆನ್ಷನ್ ಆಗಿದೆ. ಅವ್ರ ಹುಡುಗರನ್ನ ಕಳಿಸಿ ಲಕ್ಷ್ಮಿನ ಹುಡ್ಕೋದಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ಸುಪ್ರೀತಾ ಮತ್ತು ಕಾರುಣ್ಯಗೂ ಲಕ್ಷ್ಮಿ ಕೀರ್ತಿ ಕಾಣಿಸ್ತಿಲ್ಲ ಅಂತ ಗೊತ್ತಾಗ್ತದೆ. ದೇವರ ಮೊರೆ ಹೋಗಿದ್ದಾರೆ ಕಾರುಣ್ಯ ಕೂಡ. ಅದರ ನಡುವೆ ಪೊಲೀಸವ್ರಿಗೂ ಕೂಡ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಾರುಣ್ಯ ಅವರು ಮುಂದಾಗ್ತಿದ್ದಾಗೆ ಸುಪ್ರೀತಾ ತಡೆದಿದ್ದ, ದಯವಿಟ್ಟು ಬೇಡ, ಖಂಡಿತವಾಗ್ಲೂ ಯಾರ ಕಾಲ್ ಮಾಡಬೇಕು ಅಂತ ನನ್ಗೆ ಗೊತ್ತು ಅಂತ ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಅಲ್ಲಿ ವೈಷ್ಣವ್ ನಿಜವಾಗ್ಲೂ ಕಾಲ್ ಪಿಕ್ ಮಾಡ್ತಿಲ್ಲ, because ಆ ಒಂದು ಫೋನ್ ಕಾವೇರಿ ಹತ್ರ ಇದೆ, ಹಾಗಾಗಿ ಕಾಲ್ ಪಿಕ್ ಮಾಡ್ತಾ ಇಲ್ಲ ವೈಷ್ಣವ. ಈ ಕಡೆ ಕಾವೇರಿ ಅವ್ರಿಗೆ ಟೆನ್ಷನ್ ಶುರು ಆಗುತ್ತೆ. ಸುಪ್ರೀತಾ ಯಾಕೆ ಕಾಲ್ ಮಾಡ್ತಿದ್ದಾಳೆ, ನಿಜವಾಗ್ಲೂ ಒನ್ ಟೆನ್ಷನ್ ಇದ್ರೆ ಮತ್ತೊಂದು ಟೆನ್ಷನ್ ಜೊತೆಲೇ ಬರ್ತಿದ್ಯಲ್ಲ, ಆ ಕಡೆ ಲಕ್ಷ್ಮಿ ಕಾಣಿಸ್ತಿಲ್ಲ, ಈ ಕಡೆ ಉಳ್ಕೇನಾದ್ರೂ ಲಕ್ಷ್ಮಿ ಕಿಡ್ನಾಪ್ ಆಗಿರೋ ವಿಷಯ ಕಾಣಿಸ್ತಿರೋ ವಿಷಯ ಗೊತ್ತಾಗೋಯ್ತಾ, ಅದಕ್ಕೆ ಕಾಲ್ ಮಾಡ್ತಿದ್ದಾಳೆ. ಏನಪ್ಪ ಮಾಡಲಿ, ಎಲ್ಲ ಕೂಡ ಎಡ್ವರ್ಟ್ ಆಗ್ತಿದ್ಯಲ್ಲ, ಈ ವೈಷ್ಣವ್ ಲಕ್ಷ್ಮಿ ಮದುವೆ ಆಗಿ ಮುಗಿಸಿದ್ರೆ ದೂರ ಆದರೆ ಸಾಕು ಅಂತ ಅನ್ಕೊಂಡ್ರೆ ಇದು ಬೇರೆ ಏನೇನೋ ತಗ್ಲಾಕೋತಿದ್ಯಲ್ಲ ಅಂತ ಕಾವೇರಿ ಟೆನ್ಷನ್ ಮಾಡ್ಕೋತಿದ್ದಾರೆ. ಹತ್ತ ಕಡೆ ಲಕ್ಷ್ಮಿ ಕೀರ್ತಿನ ಬದುಕಿಸ್ಬೇಕು ಅನ್ನೋ ಕಾರಣಕ್ಕೆ ಒಂದು ತಳ್ಳು ಗಾಡಿಲಿ ತಳ್ಕೊಂಡು ಹೋಗ್ತಿದ್ದಾರೆ. ತುಂಬ ಕತ್ತಲಾಗಿದೆ, ಅಲ್ಲಿ ಯಾರೋ ಒಬ್ರು ಹೋಗ್ತಿದ್ದಾರೆ. ಅವರನ್ನ ಡಾಕ್ಟರ್ ಶಾಪ್ ಮೆಡಿ ಇದು ಮೆಡಿಕಲ್ ಸ್ಟೋರ್ ಏನಾದರೂ ಇದೆಯಾ ಅಂದಾಗ, ಇದು ಹಳ್ಳಿಯಿಂದ ತುಂಬ ದೂರ ಇದೆ ಅಮ್ಮ, ಊರಿಂದ ಖಂಡಿತ ಇಲ್ಲಿ ಯಾವುದೇ ರೀತಿ ವೆಹಿಕಲ್ಸ್ ಕೂಡ ಹೋಗೋದಿಲ್ಲ, ಅಂಥದ್ರಲ್ಲಿ ಇಲ್ಲಿ ಮೆಡಿಕಲ್ ಶಾಪ್, ಡಾಕ್ಟರ್, ಹಾಸ್ಪಿಟಲ್ ಎಲ್ಲ ಕೂಡ ಎಲ್ಲಿ ಬರುತ್ತೆ, ಖಂಡಿತ ಇಲ್ಲ. ಆ ರೀತಿ ಇದ್ದಿದ್ರೆ ನಾನೇ ವಾಕಬಲ್ ಯಾಕೆ ಹೋಗ್ತಿದ್ದೆ ಅಂತ ಕೇಳ್ತಾರೆ. ಹಾಗಿದ್ರೆ ಏನು ಮಾಡೋದು ಅಂತ ಲಕ್ಷ್ಮಿ ಯೋಚನೆ ಮಾಡ್ತಿದ್ರೆ, ಈ ಹುಡುಗಿ ನೋಡಿದ್ರೆ ತುಂಬ ಸೀರಿಯಸ್ ಅನಿಸ್ತದೆ, ಬದುಕುಳಿಯೋದು ಕಷ್ಟ, ದೇವ್ರೇ ಕಾಪಾಡ್ಬೇಕಮ್ಮ ಅಂತ ಹೇಳಿ ಹೋಗ್ಬಿಡ್ತಾರೆ. ಏನಪ್ಪ ಮಾಡುದು ಅಂತ ಅನ್ಕೋತಿದ್ದಾಗೆ ಅಲ್ಲೇ ಹತ್ರದಲ್ಲಿ ಒಂದು ದೇವಸ್ಥಾನ ಇರುತ್ತೆ. ದೇವಸ್ಥಾನದ ಹತ್ರ ಲಕ್ಷ್ಮಿ ಹೋಗಿದ್ದೆ, ದೇವ್ರೆ ಯಾಕಪ್ಪ ಇಷ್ಟು ಕಷ್ಟ ಕೊಡ್ತಿದ್ಯಾ, ಕೀರ್ತಿಯವರು ನನ್ನನ್ನು ಕಾಪಾಡೋಕೆ ಬಂದು ಇಂಥ ಪರಿಸ್ಥಿತಿಗೆ ಜಾರಿದ್ದಾರೆ, ನನ್ನಿಂದ ಇವ್ರಿಗೆ ತುಂಬಾನೇ ತೊಂದರೆ ಆಗ್ತದೆ ಅಂತ ಲಕ್ಷ್ಮಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾಳೆ. ಜೊತೆಗೆ ಕೀರ್ತಿ ಪ್ರತಿ ಬಾರಿ ಲಕ್ಷ್ಮಿ ಸಂಕಷ್ಟದಲ್ಲಿದ್ದಾಗ ಬಂದು ಕಾಪಾಡಿದ್ದನ್ನ ನೆನಪು ಮಾಡ್ಕೊತಿದ್ದಾಳೆ. ದೇವ್ರೆ ಕೀರ್ತಿ ಅವ್ರಿಗೆ ಏನೂ ಮಾಡಬೇಡ, ನನ್ನ ಗೊಂಬೆ ಆದಷ್ಟು ಬೇಗ ಎಚ್ಚರ ಆಗಬೇಕು, ಆಕೆ ಕಣ್ ತೆರೆಯೋ ಹಾಗೆ ಮಾಡು ದೇವ್ರೆ ಅಂತ ಹೇಳಿ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಕಣ್ಣೀರು ಹಾಕಬೇಕಿದ್ರೆ ಅಲ್ಲಿ ಪುರೋಹಿತರು ದೇವರ ರೀತಿ ಪ್ರತ್ಯಕ್ಷವಾಗ್ತಾರೆ. ಜೊತೆಗೆ ಏನಮ್ಮ ದೇವ್ರದ ಹತ್ರ ಏನು ಕೇಳ್ಕೊತಾ ಇದೆಯಾ ಅಂದಾಗ, ದೇವ್ರ ಹತ್ರನೇ ಮೊರೆ ಹೋಗ್ಬೇಕಲ್ವ ಕಷ್ಟ ಬಂದಾಗ ಅಂತ ಹೇಳಿದಾಗ, ಖಂಡಿತ ಅಮ್ಮ, ಆ ಹುಡುಗಿ ನೋಡಿದ್ರೆ ತುಂಬ ಪ್ರಾಣದ ಜಂಜಾಟದಲ್ಲಿರುವ ಹಾಗೆ ಕಾಣಿಸ್ತದೆ ಅಂತ ಹೇಳಿದಾಗ, ಹೌದು ಗುರುಗಳೇ, ಆದರೆ ನಿಜವಾಗ್ಲೂ ಇಲ್ಲಿ ಯಾವುದೇ ರೀತಿಯ ಹಾಸ್ಪಿಟಲ್ ಏನೂ ಕೂಡ ಇಲ್ವಂತೆ, ಹೇಗೆ ಬದುಕಿಸ್ಕೋಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಅದಕ್ಕೆ ದೇವರ ಮೊರೆ ಹೋಗಿದ್ದೀನಿ, ದೇವ್ರೇ ಕಾಪಾಡಬೇಕಲ್ವಾ ಅಂತ ಲಕ್ಷ್ಮಿ ಕೇಳಿದಾಗ, ಖಂಡಿತ ಅಮ್ಮ, ದೇವರೇ ಕಾಪಾಡಬೇಕಾಗತ್ತೆ, ಆದರೆ ನಮಗೆ ಮಾಡಿರ್ತಕ್ಕಂಥ ತಿಳಿದೋ ತಿಳಿದೆ ತಿಳಿದೋ ತಿಳಿದೇನೋ ಮಾಡಿರ್ತಕ್ಕಂಥ ಕೆಲವೊಂದು ಕರ್ಮಗಳು ನಮ್ಮನ್ನು ಬೆಂಬಿಡದೆ ಕಾಡ್ತವೆ ಅಂತವೆ, ಇಂಥ ಪರಿಸ್ಥಿತಿಗೆ ನಮ್ಮನ್ನು ದೂಡೋದು. ಅದಕ್ಕೋಸ್ಕರ ಸೈನ್ಸ್ ಟೆಕ್ನಾಲಜಿ ತುಂಬ ಎಲ್ಲ ಮುಂದುವರೆದಿದೆ ಅಂತ ಹೇಳ್ತಾರೆ. ಆದರೆ ಅದಕ್ಕೂ ಮೀರಿದ ಒಂದು ಶಕ್ತಿ ಇದೆ ಅಲ್ವಾ, ಅದೇ ದೈವಶಕ್ತಿ ಅಂತ ಹೇಳೋದು. ನೀನು ದೇವರ ಮೊರೆ ಹೋಗಿ ಆ ಒಂದು ತ್ಯಾಗನ ಮಾಡಬೇಕಾಗತ್ತೆ, ಅದನ್ನು ನೀನು ಪೂರೈಸಬೇಕಾಗತ್ತೆ, ಅದನ್ನು ಮಡಿಯಿಂದನೇ ಮಾಡಬೇಕಾಗತ್ತೆ, ಆಗ ಮಾತ್ರ ನೀನು ಆ ಹುಡುಗಿಯನ್ನು ಬದುಕಿಸ್ಕೋಬಹುದು ಅಂತ ಪುರೋಹಿತರು ಹೇಳಿದಾಗ, ನಿಜ ನಿಜವಾಗ್ಲೂ ಪುರೋಹಿತರ, ದೇವ್ರ ಮೇಲೆ ವಿಶ್ವಾಸ ಇರುವುದರಿಂದನೇ ನಾನು ದೇವ್ರ ಹತ್ರ ಕೇಳ್ಕೊತಿರೋದು, ದಯವಿಟ್ಟು ಏನು ಅಂತ ಹೇಳಿ, ಖಂಡಿತ ನಾನು ಮಾಡ್ತೀನಿ ಅಂದಾಗ ಅದನ್ನು ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬಾ ಕಷ್ಟ. ಅದಕ್ಕೆ ನೀನು ನಿಜವಾಗ್ಲೂ ಪ್ರತಿಜ್ಞೆ ಮಾಡಬೇಕಾಗತ್ತೆ, ಮಹಾಯಾಗವನ್ನೇ ಮಾಡಬೇಕಾಗತ್ತೆ, ಕ್ಷಮಾದಾನ ಯಾಗವನ್ನು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಕ್ಷಮಾದಾನ ಯಾಗನ ಅಂತ ಹೇಳಿ ಲಕ್ಷ್ಮಿ ಕೇಳಿದಾಗ, ಹೌದಮ್ಮ, ಕ್ಷಮಾದಾನ ಯಾಗ ಮಾಡಬೇಕಾಗತ್ತೆ, ಅದ್ರ ಮುಖಾಂತರ ಶತ್ರುಗಳ ಸಂಹಾರ ಆಗತ್ತೆ, ಜೊತೆಗೆ ನಿನ್ನ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ನೀನು ಮಾಡಿರ್ತಕ್ಕಂಥ ಕರ್ಮ ಫಲಗಳು ಕೂಡ ನಿವಾರಣೆ ಆಗ್ತವೆ ಅಂತ ಕೂಡ ಹೇಳಿ, ಅದನ್ನು ಮಾಡಬೇಕಿದ್ರೆ ಮಡಿಯಿಂದ ಮಾಡಬೇಕು, ನೀನು ಮಾತ್ರ ಅಲ್ಲ, ಆ ಹುಡುಗಿ ಯಾರಿಗೆ ಮಾಡ್ತಿದ್ಯೋ ಆ ಹುಡುಗಿ ಕೂಡ ಮಡಿಯಾಗಬೇಕು ಅಂದಾಗ, ಅಯ್ಯೋ ನಾನೆಲ್ಲಿಂದ ತಲ್ಲಿ ಈಗ ಸೀರೆ ಬಟ್ಟೆನ ಅಂದಾಗ ನಾನು ತೊಗೊಂಡು ಬರ್ತೀನಿ ರಮ್ಮ ಅಂತ ಹೇಳಿ ಹೋಗಿ ದೇವರ ಒಂದು ಕೆಂಪು ಸೀರೆಯನ್ನು ತಂದು ಕೊಡ್ತಾರೆ ಗುರುಗಳು. ನೀವೇ ನಮ್ಮ ಪಾಲಿನ ದೇವರು ಅಂದಾಗ, ಅಯ್ಯೋ ನಾವೆಲ್ಲ ಎಲ್ಲಿ ದೇವ್ರಾಗ್ತೀವಿ, ದೇವರು ಅನ್ನೋನು ಬಿದ್ದಾನೆ, ಅವನೇ ಕಷ್ಟನೂ ಕೊಡ್ತಾನೆ, ಅವನೇ ಅದಕ್ಕೆ ಪರಿಹಾರದ ದಾರಿನ ಕೂಡ ತೋರಿಸ್ತಾನೆ, ಈಗ ಅವನು ನಿನಗೆ ಪರಿಹಾರದ ದಾರಿ ತೋರಿಸ್ತಾನೆ, ತಗೋಮ ಅಂತ ಹೇಳಿ ಕೊಡ್ತಾರೆ. ನಂತರ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ ಕೆಂಪು ಸೀರೆ ಉಟ್ಕೊಂಡು ಈ ಕಡೆ ಲಕ್ಷ್ಮಿ ದೇವ್ರ ಮುಂದೆ ಪ್ರಾರ್ಥನೆ ಮಾಡಿ ನೃತ್ಯವನ್ನ ಮಾಡೋದ್ರ ಮುಖಾಂತರ ಮಹಾಯಾಗವನ್ನ ಮಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿಗೆ ಪ್ರಜ್ಞೆ ಬರಬೇಕು ಅನ್ನೋ ಕಾರಣಕ್ಕೆ, ಆ ಕಡೆ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಇಲ್ಲಿ ಲಕ್ಷ್ಮಿ ಪ್ರಾರ್ಥನೆ ದೇವರಿಗೆ ಸಲ್ಲಿದೆ ಅಂತ ಹೇಳ್ಬೋದು. ಕೀರ್ತಿಗೆ ಎಚ್ಚರವಾಗಿಬಿಡತ್ತೆ, ಕೀರ್ತಿಗೆ ಎಚ್ಚರ ಆಗಿದೆ, ಪ್ರತಿಯೊಂದು ಕೂಡ ನೆನಪಾಗತ್ತೆ. ಮೊದಲಿಂದ ಬೆಟ್ಟದ ಕೆಳಗಡೆ ನೂಕು ತನಕ ಪ್ರತಿಯೊಂದು ಕೂಡ ನೆನಪಾಗಿದೆ. ಆಕೆ ಕೂಡ ಲಕ್ಷ್ಮಿ ಜೊತೆ ನೃತ್ಯವನ್ನ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. ಈ ಕಡೆ ಲಕ್ಷ್ಮಿಗೆ ತುಂಬಾನೇ ಖುಷಿ ಆಗ್ತದೆ ಕೀರ್ತಿಗೆ ಪ್ರಜ್ಞೆ ಬಂದಿದ್ದು. ಇಬ್ರು ಕೂಡ ರುದ್ರ ತಾಂಡವನ್ನೇ ದೇವ್ರ ಮುಂದೆ ಕಾಳಿ ಮುಂದೆ ಆಡ್ತಾರೆ. ಇದ್ರ ಮುಖಾಂತರ ಕಾವೇರಿಯ ಅಂತ್ಯಕ್ಕೆ ಮಹಾಯಾಗವನ್ನೇ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆಗಿದ್ರೆ ದುರ್ಗಿಯರಾದಂತಹ ಲಕ್ಷ್ಮೀ ಕೀರ್ತಿ ಕಾವೇರಿಗೆ ನಿಜವಾಗ್ಲೂ ಆ ಒಂದು ಮಹಾಯಾಗವನ್ನ ಮಾಡುವುದ್ರ ಮುಖಾಂತರ ಆ ಒಂದು ಮಹಾಯಾಗದಲ್ಲಿ ಕಾವೇರಿಯನ್ನ ಭಸ್ಮ ಮಾಡುವುದಂತೂ ಶತಸಿದ್ಧ. ಆದ್ರೆ ಹೇಗೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.